ಹೋಗ್ಬೇಕಾಗಿತ್ತು, ಹೋಗಿ ಬಂದೆ. ಯಾವುದೋ ಕೆಲಸದ ಮೇಲೆ ಹೋಗಿದ್ದೆ, ಆ ಕೆಲಸ ಆಗಲಿಲ್ಲ. ಸೊ ಬಂದೋಳು ಬಟ್ಟೆ ಎಲ್ಲ ತೊಗೊಂಡು ಬಂದು ಹಾಸಿಗೆ ಮೇಲೆ ಹಾಕ್ಬಿಟ್ಟಿದ್ದೀನಿ ಇವಾಗ. ಹಾಸಿಗೆ ಮೇಲೆ ಒಂದು ಅಷ್ಟು ಇದಾವೆ ಇವಾಗ, ಅಷ್ಟು ಬಟ್ಟೆ ಮಡಚ್ಬೇಕು ಇವಾಗ. ಸೊ ಇಲಿ ಹಿಡ್ಕೊಡ್ತೀನಿ ಅಂತ ಒಬ್ರು ಹೇಳಿದ್ರಲ್ಲ, ಅವ್ರು ಬರ್ತಾಯಿದ್ದಾರೆ ಇವಾಗ. ಸೊ ಅಡುಗೆ ಏನು ಮಾಡ್ಕೋಬೇಡಿ, ನಾನು ಮಾಡ್ಕೊಂಡು ಬರ್ತೀನಿ ಅಂದರು. ಏನು ಮಾಡ್ಕೊಬರ್ತಿದ್ದಾರೆ ನನಗೂ ಗೊತ್ತಿಲ್ಲ. ಸೊ ಮಾಡ್ಕೊಂಡು ಬಂದಾದ್ಮೇಲೆ ಅದನ್ನು ನೋಡ್ಬೇಕು ಏನು ಅಂತ. ಸೊ ನೋಡಿ, ಅವ್ರು ಯಾರೋ ಗೊತ್ತಿಲ್ಲ ನಿಜವಾಗ್ಲೂ. ಸೋಷಿಯಲ್ ಮೀಡ್ಯಾದಲ್ಲಿ ನಾನು ನೋಡಿದ್ದಾರೆ. ಆ ಇಲಿ ಕಾಟ ಮತ್ತು ಅದ್ರ ಸಮಾಚಾರ ಹೇಳಬೇಕಾದ್ರೆ ಆ ವಿಡಿಯೋನೆಲ್ಲ ನೋಡಿ ಅವ್ರಿಗೆ ಮನ್ಸು ಕರಗ್ತಂತೆ. ತುಂಬ ಪಾಪ ಈ ಥರ ಒಂದು ಇದರಲ್ಲಿದ್ದಾರೆ, ಅವ್ರಿಗೆ ಇಲಿನಾದ್ರು ಹಿಡಿದ್ಬಿಟ್ಟು ಕೊಡೋಣ, ಹಿಡ್ದು ಬಿಸಾಕೋಣ ಅದನ್ನು ಅಂತ ಹೇಳ್ಬಿಟ್ಟು ಅವ್ರ ಮನ್ಸಿಗೆ ತಗೊಂಡಿದ್ದಾರೆ. ಒಂದು ವಾರದಿಂದ ಹೇಳ್ತಾನೆ ಇದ್ರು, ಅವ್ರು ಕಮೆಂಟ್ಸ್ ಹಾಕಿದ್ರು, ಫೇಸ್ಬುಕ್ಕಲ್ಲೂ ಹಾಕಿದ್ರು, ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ರು. ಸೊ ಅವ್ರ ನಂಬರ್ ತಗೊಂಡು ನಾನು ಮಾತಾಡಿದ್ದೆ, ತುಂಬ ಟಾರ್ಚರ್ ಕೊಡ್ತಿದ್ದೆ ಇಲ್ಲಿ ಬನ್ನಿ ಅಂತ. ಸೊ ಇವಾಗ ಇಲಿ ಬೇರೆ ಎರಡು ಬೆಳಗ್ಗೆ ಬಿದ್ದಿದ್ವಲ್ಲ, ಸೊ ಅದಕ್ಕೆ ಗಮ್ ಪ್ಯಾಡಲ್ಲಿ ಅಂಟ್ಕೊಂಡಿದ್ದಾವೆ ಅಂತ ಹೇಳಿದೆ. ಇಲ್ಲ, ಅದು ಎರಡಿದೆ ಅಂದರೆ ಅದ್ರ ಮರಿಗಳಾದರೂ ಇರುತ್ತೆ, ನೋಡೋಣ ಅಂತ ಹೇಳಿದರು. ಸೊ ಅದಕ್ಕೆ ಬರ್ತಾಯಿದ್ದೀನಿ ಅಂತ ಹೇಳಿದರು. ಇವಾಗ ಕಾಲ್ ಮಾಡಿದರು, ಸೊ ಬನ್ನಿ ಅಂತ ಹೇಳಿದ್ದೀನಿ. ಆ್ಯಕ್ಚುಲಿ ಇವತ್ತು ಬಂದಿದ್ದವ್ರು ನೋಡಿ, ಈ ಬೇಡ ಬೇಡ ಅಂದ್ರೂ ಏನೇನೋ ತೊಗೊಬಂದು ಕೊಟ್ಟಿದ್ದಾರೆ. ಮತ್ತು ನನ್ನ ಫೇವ್ರೆಟ್ ಸಾಂಬಾರು ಬೇರೆ ಮಾಡ್ಕೊಂಡು ಬಂದಿದ್ದಾರೆ. ಈಗ ಟೈಮ್ 9:30. ಸೊ ಅವ್ರ ಮಕ್ಕಳು ಕೂಡ ಬಂದಿದ್ರು ಜೊತೆಲಿ ಇಬ್ಬರು. ಸೊ ಬಂದು ಮಾತಾಡಿಸಿ ಏನೋ ಒಂದು ಖುಷಿ ಆಯಿತು ನಿಜವಾಗ್ಲೂ. ಯಾವತ್ತೂ ಮೀಟೇ ಮಾಡಿಲ್ಲ ನಾವು ಅವ್ರನ್ನ, ಯಾರನ್ನೂ ನೋಡೇ ಇಲ್ಲ ನಾನು. ಸೊ ನನ್ನ ಸೋಷಿಯಲ್ ಮೀಡಿಯಾ ನೋಡಿ, ಅವ್ರು ನನ್ನ ವೀಡಿಯೋಸ್ ನೋಡಿ ಬಂದಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ. ವಾರಕ್ಕೆ ಒಂದು ಎರಡು ಮೂರು ಜನ ಅಂತೂ ಬಂದೇ ಬರ್ತಾರೆ. ಸೊ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಒಳ್ಳೇದಕ್ಕೂ ಉಪಯೋಗಿಸ್ಕೋಬೋದು ಅಂತ ಇವಾಗ ಇವಾಗ ಗೊತ್ತಾಗ್ತಿದೆ. ಇದು ಬಟರ್ ಫ್ರೂಟು, ಮತ್ತು ಇದು, ಇದ್ರ ಹೆಸರೇನು ಮರ್ತೇ ಹೋಯ್ತಲ್ಲ. ಅಯ್ಯೋ, ಏನು ಹೆಸರು ಮರ್ತೇ ಹೋಯ್ತಿದ್ದು. ಜ್ಯೂಸ್ ಹಣ್ಣು ಇದು, ಕರ್ಬೂಜ ಹಣ್ಣು. ಅಯ್ಯೋ ಛೇ, ನೇಮೇ ಮರ್ತೋಗುತ್ತೆ ಒಂದೊಂದು ಸಾರಿ. ಇದು ದಾಳಿಂಬೆ ಹಣ್ಣು. ಮಾರ್ಕೆಟಲ್ಲೆಲ್ಲ ಸ್ವಲ್ಪ ರೇಟು ಪರವಾಗಿಲ್ಲ, ಕಮ್ಮಿ ಇರುತ್ತೆ. ಅದಕ್ಕೆ ಬರೀ ಅರ್ಧ ಅರ್ಧ ಕೆಜಿ ತೊಗೊಬಂದಿದ್ದೀನಿ. ಒಬ್ಬಳೇ ಇರೋದ್ರಿಂದ ನನಗೆ ತಿನ್ನೋದಕ್ಕಾಗಲ್ಲ, ವೇಸ್ಟ್ ಆಗಿಬಿಡುತ್ತೆ ಅಂತ. ಇದು ಮಾತ್ರ 1 ಕೆಜಿ ತಂದುಬಿಟ್ಟಿದ್ದೀನಿ. ಇದೊಂದು ಹಣ್ಣು, ಅದೊಂದು ಹಣ್ಣು 1 ಕೆಜಿಗೆ ಹಾಕ್ಕೊಟ್ರು. ನಿನ್ನೆ ಬಂದಿದ್ರಲ್ಲ ಒಬ್ಬರು ಇನ್ಸ್ಟಾಗ್ರಾಮಿಂದ, ಅವರು ಪಾಪ ಎಣ್ಣೆ, ಸರ್ಫು, ತೆಂಗಿನಕಾಯಿ ಏನೇನೋ ತೊಗೊಂಡು ಬಂದುಬಿಟ್ಟಿದ್ದಾರೆ. ಸೊ ಬೇಡ ಅಂದೆ, ಇಲ್ಲ ನನಗೂ ಅಕ್ಕ ತಂಗಿ ಇದ್ದಿದ್ರೆ ಮಾಡ್ತಾಯಿದ್ದೆ ಅಲ್ವಾ ಅಂತ ಅಂದರು. ಸೊ ನಿಜ ಗೊತ್ತಿಲ್ಲದ ಜನ ಎಷ್ಟು ಪ್ರೀತಿ ಕೊಡ್ತಾರೆ. ಗೊತ್ತಿಲ್ಲ, ನನ್ನ ವೀಡಿಯೋಸು ನೋಡಿ ಅಷ್ಟು ಏನು ಅನಿಸಿದೆಯೋ ಏನು ಕತೆನೋ ಗೊತ್ತಿಲ್ಲ, ಬಟ್ ತುಂಬ ಇಷ್ಟಪಡ್ತಾರೆ ಜನ. ಅವರು ನಿಂಬೆಹಣ್ಣು ತೊಗೊಂಬಂದಿದ್ರು, ಜೊತೆಗೆ ಸೌತೆಕಾಯಿ ತೊಗೊಂಡು ಬಂದಿದ್ದರು, ನನಗೋಸ್ಕರ ಅಡುಗೆ ಮಾಡ್ಕೊಂಬಂದಿದ್ರು. ತುಂಬ thanks ಅವರಿಗೋಸ್ಕರ. ಸೊ ನೋಡಿ, ಅಂದರೆ ನಮ್ಗೆ ಗೊತ್ತಿಲ್ಲದ ಜನ ಎಷ್ಟೆಲ್ಲ ಎಲ್ಪ್ ಮಾಡ್ತಾರೆ ನಮ್ಮ ಸಿಚುವೇಶನ್ ನೋಡಿ ಅಂತ ಒಂದು ಕಡೆ ಖುಷಿ ಆಗುತ್ತೆ ನನಗೆ. ಸೊ ಇಂಥವ್ರು ಸಿಕ್ಕಿದ್ದಾರಲ್ಲ, ಅದರಲ್ಲೂ ಸೋಷಿಯಲ್ ಮೀಡ್ಯಾದಿಂದ ಸಿಕ್ಕಿದ್ದಾರಲ್ಲ, ಅದಕ್ಕೆ thanks ಹೇಳ್ಬೇಕು ನಾನು.